ಶಿವನನ್ನ ಬೇಡಿ ಬರ್ತಾರೋ ಅವರ ಸಂಕಲ್ಪ ನಿವಾರಣೆ ಮಾಡಿ ಆ ತಾಯಿ ಅನುಗ್ರಹ ಕೊಡುವಂಥದ್ದು ವಿಶೇಷವಾಗಿರುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನನ್ನ ಹೆಸರು ಮಂಜುನಾಥ್ ಅಂತ, Manju09 YouTube channel ಇಂದ. ನಾನು ಈ ದೇವಸ್ಥಾನಕ್ಕೆ ತುಂಬಾ ಜನರಲ್ಲಿ ತುಂಬಾ ಅಭಿಪ್ರಾಯ ಕೇಳ್ಪಟ್ಟಿದ್ದೀನಿ. ನಿಮ್ ಕಡೆಯಿಂದ ನಮ್ಗೆ ಇದು ನಮ್ಮ ವೀಕ್ಷಕರಿಗಾಗಿ ಒಂದೆರಡು ಮಾತು ಹೇಳ್ತೀರಾ?
ಖಂಡಿತ ಹೇಳೋಣ. ಯಾಕಂದ್ರೆ ಒಂದು ಕ್ಷೇತ್ರ ಬಗ್ಗೆ ತಿಳಿಸ್ಕೊಳ್ಳೇಬೇಕು. ಯಾಕಂದ್ರೆ 4 ಜನಕ್ಕೆ ಉಪಯೋಗ ಆಗಂಥದ್ದು ಈ ಕ್ಷೇತ್ರದಲ್ಲಿ. ಯಾವುದೇ ತರದ್ದು ಕ್ಷೇತ್ರದಲ್ಲಿ ಅವ್ರಿಗೆ ಯಾವುದೇ ನಿಬಂಧನೆಗಳು ಇಲ್ಲ ಅಂತ ಕ್ಷೇತ್ರಗಳನ್ನ ಜನಕ್ಕೆ ತಿಳಿಸ್ಕೊಡುವಂಥದ್ದು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂತದ್ದು. ಕಾಳಪ್ಪನಹಳ್ಳಿ ಎಂಬ ಗ್ರಾಮದಲ್ಲಿ ತಾಯಿ ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ ಅಂದ್ರೆ ಶಿವಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿರೋದಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಮತ್ತೆ ಮಹಾಚೌಡೇಶ್ವರಿ, ಕಾಲಭೈರವ, ಮಹಾಪ್ರತ್ಯಂಗಿರಿ ದೇವಿಯ ಒಂದು ಸಾನ್ನಿಧ್ಯ ಈ ಕ್ಷೇತ್ರದಲ್ಲಿ. ಹಾಗಾಗಿ ಗರ್ಭದ ಗುಡಿಯಲ್ಲಿ ಶಿವಶಕ್ತಿ ಇರೋದ್ರಿಂದ ಅವರು ಏನು ಭಕ್ತರು ಸಂಕಲ್ಪದಿಂದ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೆ, ಅವರು ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಅಮ್ಮನ ಅನುಗ್ರಹ ಮತ್ತು ಶಿವನ ಒಂದು ಸಂಕಲ್ಪ ಅನುಗ್ರಹ. ಇಲ್ಲಿ ಮಾನವನ ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳನ್ನು ಹರಕೆ ರೂಪದಲ್ಲಿ ಕಟ್ಟಿ 5 ವಾರ ಸತತವಾಗಿ ಯಾರು ಹರಕೆಯನ್ನ ಅಮ್ಮನವರಿಗೆ ಸಲ್ಲಿಸುತ್ತಾರೋ ಅದು ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಅಮ್ಮನವರ ಒಂದು ಶಕ್ತಿ ಮತ್ತೆ ಒಂದು ಅನುಗ್ರಹ. ಮತ್ತೆ ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯ ದಿನನಿತ್ಯ ಪವಾಡಗಳನ್ನ ಮಾಡ್ತಾ ಬಂದಂತ ಭಕ್ತರ ಕಣ್ಣೀರು ಒರೆಸುತ್ತಾ ಅವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ಇದುವರೆಗೂ ನಡ್ಕೊಂಡು ಬರ್ತಾನೆ ಇದೆ. ಮತ್ತೆ ಕ್ಷೇತ್ರದಲ್ಲಿ ಏನಪ್ಪ ವಿಶೇಷತೆ ಏನಂತಂದ್ರೆ, ಶಿವ ಶಿವ ಅಂತಂದಾಗ ತಂದೆಯ ಸ್ವರೂಪ, ಪ್ರಪಂಚಕ್ಕೆ ಒಡೆಯನಾದಂಥವನು, ಪ್ರಪಂಚಕ್ಕೆ ತಂದೆ ಸ್ಥಾನ ಅಂತ ಇರುವಂತವನು ಶಿವ. ಮತ್ತೆ ತಾಯಿ ಎಲ್ಲರಿನೂ ತನ್ನ ದೃಷ್ಟಿಯಿಂದ ಸೌಮ್ಯ ರೂಪದಿಂದ ಎಲ್ಲಾರು ಮಕ್ಕಳಂತ ನೋಡುವ ಯಾವುದ ಜಾತಿ ಭೇದ ಯಾವುದು ಇಲ್ಲದೆ ಎಲ್ಲಾರನ್ನು ತಾಯಿ ನನ್ನ ಮಕ್ಕಳಂತೇಳಿ ಭಾವನೆ ಪಡೆದು ತಬ್ಬಿ ಬಾಚುವಂತವಳು ಭದ್ರಕಾಳಿ ಅಮ್ಮನವರು. ಆ ಕ್ಷೇತ್ರದಲ್ಲಿ ಹರಕೆ ರೂಪದಲ್ಲಿ ಕಾಣಿಕೆ ಕಟ್ಟುವಂಥದ್ದು ವಿಶೇಷವಾಗಿ ನೋಡಿ. ಕಾಣಿಕೆ ರೂಪ ಅಂತಂದಾಗ ಕಾಣಿಕೆಯನ್ನು ನಾವು ಯಾವುದೇ ಒಂದು ಇದು ಕೊಟ್ಟಾಗ ಕರ್ಮ ಹರಿಯೋದಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಕಾಣಿಕೆ ರೂಪದಲ್ಲಿ ಹರಕೆಯನ್ನು ಕಟ್ಟಿ 5 ದಿನ ಸತತವಾಗಿ ಯಾರು ಅಮ್ಮನವರ ಸೇವೆ ಮಾಡ್ತಾರೋ ಅವರು ಶೀಘ್ರವಾಗಿ ಕ್ಷೇತ್ರದಲ್ಲಿ ಅನುಗ್ರಹ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಈ ಕ್ಷೇತ್ರದಲ್ಲಿ ಒಂದೊಂದು ಕಾಣಿಕೆ ಒಂದೊಂದು ಸಮಸ್ಯೆಗಳಿಗೆ ಇರುವಂಥದ್ದು ವಿಶೇಷವಾಗಿ. ಆರೋಗ್ಯ ಸಮಸ್ಯೆಗೆ ಇರುವಂತವ್ರು 3 ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು. ಮತ್ತೆ ಆ ಭೂಮಿ ವಿಚಾರ ಆಗುವಂಥದ್ದು 4 ರೂಪಾಯಿ ಕಟ್ಟುವಂಥದ್ದು ವಿಶೇಷ. ಮತ್ತೆ ಕೆಲಸ ಕಾರ್ಯಗಳಾಗಬೇಕು, ವಿಳಂಬ ಆಗ್ತಿದೆ ಅಂತಂದಾಗ 5 ರೂಪಾಯಿಯನ್ನು ಕಟ್ಟೋಗುವಂಥದ್ದು. ಮತ್ತೆ ಹಣ ಪ್ರಾಪ್ತಿ ಆಗಬೇಕು, ಬಿಸ್ನೆಸ್ ಅಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ 6 ರೂಪಾಯಿಯನ್ನು ಕಾಣಿಕೆಯನ್ನು ಕಟ್ಟೋದು. ಮತ್ತೆ 7 ರೂಪಾಯಿ ಅಂತಂದಾಗ ಸಂತಾನ ಪ್ರಾಪ್ತಿ ಆಗುವಂಥದ್ದು, ಮದುವೆ ವಿಚಾರದ ಬರುವಂಥದ್ದು, ಕೋರ್ಟ್ ವಿಚಾರ ಬರುವಂಥದ್ದು. 7 ರೂಪಾಯಿ ಕಟ್ಟಿದಾಗ ಸಮಸ್ಯೆಗಳ ಪರಿಹಾರ ಆಗುವಂಥದ್ದು ಈ ಕ್ಷೇತ್ರದಲ್ಲಿ. ಮತ್ತೆ 8 ರೂಪಾಯಿ ಕಟ್ಟೋದಾಗ ದೃಷ್ಟಿದೋಷ, ಮಾಟ ಮಂತ್ರ, ರಾಹುಕೇತು ದೃಷ್ಟಿದೋಷ, ಸರ್ಪದೋಷಗಳನ್ನ ಪರಿಹಾರ ಮಾಡುವಂಥದ್ದು. 11 ರೂಪಾಯಿನ ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ಬರುವಂತ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತೆ ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ಶಾಂತಿ ನೆಮ್ಮದಿಯನ್ನು ಸಿಗುವಂಥದ್ದು. 6 ರೂಪಾಯಿ 11 ರೂಪಾಯಿಯನ್ನು ಕಟ್ಟಿ ಈ ಕಾಣಿಕೆಗಳನ್ನ ಕಟ್ಟಿ 9 ಪ್ರದಕ್ಷಿಣೆ ಮಾಡಿ, ಅಂದ್ರೆ ಹಳದಿ ಕಲರ್ ಬಟ್ಟೆಯಲ್ಲಿ ಕಟ್ಟಿ 9 ಪ್ರದಕ್ಷಿಣೆ ಹಾಕಿ ದೇವಿಯಲ್ಲಿ ಸಂಕಲ್ಪವನ್ನು ಮಾಡಿ ತ್ರಿಶೂಲಕ್ಕೆ ಕಟ್ಟಿ, ತದನಂತರ ಕೂಷ್ಮಾಂಡ ಅಂತೀವಿ, ಅಂದ್ರೆ ಕುಂಬಳಕಾಯಿ, ಬೂದು ಕುಂಬಳಕಾಯಿ ದೀಪ ಹಚ್ಚುವಂಥದ್ದು ವಿಶೇಷವಾಗಿರುತ್ತೆ. ಆ ಕುಂಬಳಕಾಯಿಯನ್ನ ಆ ಕೂಷ್ಮಾಂಡ ಹಚ್ಚಿದಾಗ ನಮ್ಮ ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳನ್ನ ಶೀಘ್ರವಾಗಿ ಪರಿಹಾರ ಮಾಡಿ ನಾವು ಮಾಡಿದಂತ ಕರ್ಮಗಳನ್ನ ಪರಿಹಾರ ಮಾಡುವಂಥದ್ದು ಆ ಕೂಷ್ಮಾಂಡದಲ್ಲಿದೆ. ಕೂಷ್ಮಾಂಡ ಏನಪ್ಪಾ ಅದರಿಂದ ಫಲಿತಾಂಶಗಳು ಅಂತಂದಾಗ, ಕೂಷ್ಮಾಂಡ ಅಂತಂದ್ರೆ ಬೂದು ಕುಂಬಳಕಾಯಿ. ಬೂದು ಕುಂಬಳಕಾಯಿ ಅಂದ್ರೆ ಶಕ್ತಿ ದೇವತೆಗಳ ಪ್ರಿಯವಾದ್ದು ಮತ್ತು ಭೈರವನಿಗೆ ಪ್ರಿಯವಾದದ್ದು. ಆ ಕೂಷ್ಮಾಂಡದಲ್ಲಿ 365 ದಿನದ ಬತ್ತಿಯನ್ನು ಹಾಕಿ 3 ತರದ ಎಣ್ಣೆಯನ್ನು ಹಾಕಿ ಹಚ್ಚಿದಾಗ ಅದು ಸುಮಾರು ಒಂದ್ 2 ಓವರ್ ಉರಿಯುವಂಥದ್ದು ವಿಶೇಷವಾಗಿರುತ್ತೆ. ಆ 2 ಓವರ್ ಉರಿದಾಗ ನಾವು ಮಾಡಿದ ಕರ್ಮಗಳೆಲ್ಲ ಆ ದೀಪ ಹೆಂಗ್ ಉರಿತದೋ ಅದೇ ತರ ಉರಿದೋಗುವಂಥದ್ದು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ. 4ನೇ ವಾರ ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು. ಆ ನಿಂಬೆಹಣ್ಣು ದೀಪ ಅಂತಂದ್ರೆ ನವದುರ್ಗಿಗೆ ಸಲ್ಲುವಂಥದ್ದು. 5ನೇ ವಾರ ಬೆಲ್ಲದ ದೀಪ. ನೋಡಿ, ಬೆಲ್ಲದ ಅಂತಂದಾಗ ನಮ್ಮ ಜೀವನದಲ್ಲಿ ಮುಂದೆ ಸಿಹಿ ಮಾಡುವಂಥದ್ದು, ಶಿವನಿಗೆ ಪ್ರಿಯವಾದಂಥದ್ದು ಬೆಲ್ಲ ದೀಪ ಹಚ್ಚೋದಾದಾಗ ಅನಂತರ ನಮ್ಮ ಕೆಲಸ ಕಾರ್ಯಗಳಾಗುವಂಥದ್ದು ವಿಶೇಷವಾಗಿರುತ್ತೆ. ಈ ಕ್ಷೇತ್ರದಲ್ಲಿ ಏನು ಸಂಕಲ್ಪ ಮಾಡ್ಕೊಂಬಕು, ಏನು ಸಂಕಲ್ಪ ಅವ್ರಿಗೆ ಏನು ಕಷ್ಟ ಇದೆಯೋ ಆ ಸಂಪೂರ್ಣವಾಗಿ ಬಂದು ಅಮ್ಮನ ಸೇವೆ ಮಾಡಿದಾಗ ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಈ ಕ್ಷೇತ್ರದಲ್ಲಿ ಆರೋಗ್ಯ ತುಂಬಾ ಸಮಸ್ಯೆ, ಆರೋಗ್ಯ ಕೆಡುತ್ತಿದೆ, ತುಂಬಾ ಆರೋಗ್ಯದಲ್ಲಿ ಏರುಪೇರು ಇದೆ, ನಮಗೆ ಆರೋಗ್ಯ ಸರೋಗ್ತಾ ಇಲ್ಲ ಅಂತಂತವರು ಬಂದು ಮಂಗಳ ದ್ರವ್ಯ ಸ್ನಾನ ಅಂತದ್ದು ವಿಶೇಷವಾಗಿ ಇಲ್ಲಿ ಅಮ್ಮನವರಿಗೆ ಲೇಪನೆ ಮಾಡಿದಂತ ಅರ್ಶಿಣ ಮತ್ತೆ ಆ ಸಾಲಿಗ್ರಾಮದ ಒಂದು ಅಭಿಷೇಕ ಮಾಡಿದ್ದ ನೀರು, ಅಮ್ಮನವರಿಗೆ ಅಭಿಷೇಕ ಮಾಡಿದ ನೀರು, ಮತ್ತೆ ಶಿವನಿಗೆ ಅಭಿಷೇಕ ಮಾಡಿದ ನೀರು, ಮತ್ತೆ ಪಾದರಸಲಿಂಗಕ್ಕೆ ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿದ ನೀರನ್ನ ಶೇಖರಣೆ ಮಾಡಿ ಆ ತೀರ್ಥಕ್ಕೆ ಬೆರೆಸುವಂತದ್ದು ವಿಶೇಷವಾಗಿ ಇದೆ. ಏನೇ ಸಮಸ್ಯೆ ಇರಲಿ, ನಿದ್ದೆ ಬರ್ತಾ ಇಲ್ಲ, ಮಾಟ ಮಂತ್ರ ಆಗಿದೆ, ಆರೋಗ್ಯ ಸುಧಾರಿಸ್ತಾ ಇಲ್ಲ, ಮೈಕೈ ನೋವು, ಮಾಟ ಆಗಿದೆ, ಭೂತಕಾಟಗಳಾಗಿದೆ, ಪಿಶಾಚಿ ಕಾಟಗಳಾಗಿದೆ, ಇದರ ಸಮಸ್ಯೆಗಳಿಗೆ ಆ ಪ್ರತ್ಯಂಗಿರಿ ದೇವಿಯನ್ನ ವಿಗ್ರಹ ತಲೆ ಮೇಲಿಟ್ಟು ಮಂಗಳ ದ್ರವ್ಯ 3 ವಾರ ಸತತವಾಗಿ ಯಾರೋ ಮಾಡಿಸ್ತಾರೋ ಸಂಪೂರ್ಣವಾಗಿ ಆರೋಗ್ಯ ಸುಧಾರಿಸಿದ್ದಾರೆ. ತುಂಬಾ ಜನಕ್ಕೆ ವಾಸಿಯಾಗಿದೆ. ತುಂಬಾ ಜನಕ್ಕೆ ಎಂತೆಂತ ಕಾಯಿಲೆ ಇದ್ರೂ ಸಹ ವಾಸಿಯಾಗಿರುವಂತದ್ದು ಕಣ್ಣು ಮುಂದೆ ನಾವು ನೋಡ್ತಾ ಇದೀವಿ. ಮತ್ತೆ ಅದನಂತರ ಈ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಗೆ ಹೋಮ ಮಾಡುವಂಥದ್ದು ವಿಶೇಷವಾಗಿ. ಪ್ರತಿ ಹುಣ್ಣಿಮೆಗೆ ಬಗಳಾಂಬಿಕೆ ಹೋಮ ಮಾಡುವಂಥದ್ದು. ಬಗಳಾಂಬಿಕೆ ಹೋಮ ಬಹಳ ಶಕ್ತಿವಂತದ್ದು ಹೋಮ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕೊಡುವಂಥದ್ದು. 10 ಗಂಟೆಗೆ ಪ್ರಾರಂಭ ಆಗುತ್ತದೆ. ಬೆಳಗ್ಗೆ 10:30ಗೆ ಪ್ರಾರಂಭ ಆಗಿ 12:30ಕ್ಕೆ ಪೂರ್ಣಾವತಿ ಆಗುವಂಥದ್ದು ವಿಶೇಷವಾಗಿ ಕ್ಷೇತ್ರದಲ್ಲಿ. ಮತ್ತೆ ಅಮಾವಾಸ್ಯೆಗೆ ಮಹಾಪ್ರತ್ಯಂಗಿರಿ ಯಾಗ. ಪ್ರತ್ಯಂಗಿರಿ ಅಂತಂದ್ರೆ 1700 ಕೆಜಿಯ ಪಂಚಲೋಹದ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಈ ಕ್ಷೇತ್ರದಲ್ಲಿ ಆ ಪ್ರತ್ಯಂಗಿರಿ ಯಾಗ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಪ್ರತ್ಯಂಗಿರಿ ಅಂತಂದಾಗ ಬಾಧೆಗಳನ್ನ ಪರಿಹಾರ ಮಾಡಿ, ಅವರವರ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಮಾಡಿ, ಅವರ ಕಷ್ಟಗಳನ್ನ ಶೀಘ್ರವಾಗಿ ಪರಿಹಾರ ಮಾಡುವಂಥದ್ದು ಆ ಪ್ರತ್ಯಂಗಿರಿ ದೇವಿಯ ಒಂದು ಅನುಗ್ರಹ. ಆ ಹೋಮಕ್ಕೆ ಯಾರು ಭಾಗವಹಿಸ್ತಾರೋ ಅವರ ಜೀವನದಲ್ಲಿ ಎಲ್ಲ ಕಷ್ಟಗಳ ಪರಿಹಾರ ಆಗಿ ಮತ್ತೆ ಆ ತಾಯಿಯ ಒಂದು ಅನುಗ್ರಹದಿಂದ ಸಂಪೂರ್ಣವಾಗಿ ಗುಣ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಈ ಕ್ಷೇತ್ರದಲ್ಲಿ ಬಂದು ಆ ಶಿವ ಶಕ್ತಿಯನ್ನಿಬ್ಬರು ಬೇಡಿ ಅಮ್ಮನವರ ಸಂಕಲ್ಪ ಆಗುತ್ತೆ. ಆದ ನಂತರ ಅವರ ಕಷ್ಟಗಳ ಪರಿಹಾರ ಮಾಡಿ ಅವರ ಏನು ಸಮಸ್ಯೆ ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿರ್ತಾರೋ ಅವರು ಶೀಘ್ರವಾಗಿ ಪರಿಹಾರ ಕೊಟ್ಟು ಅವರನ್ನ ಕಾಪಾಡುವಂತವಳು ಭದ್ರಕಾಳಿ. ಎಲ್ಲಾರು ಬನ್ನಿ, ಅಮ್ಮನ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಪ್ರಪಂಚಕ್ಕೆ ಒಳ್ಳೇದಾಗ್ಲಿ, ಲೋಕ ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಆ ತಾಯಿಯನ್ನ ಪ್ರಾರ್ಥನೆಯನ್ನು ಮಾಡೋಣ. ಮತ್ತೆ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ. ಜೈ ಭದ್ರಕಾಳಿ.
ತೆಗಿತಾ ಇದ್ರು. ನಮ್ಮ ವೀಕ್ಷಕರಿಗಾಗಿ ಆ ತಡೆ ಸಮಾಚಾರ ಸ್ವಲ್ಪ ಹೇಳ್ತೀರಾ?
ತಡೆ ವಿಚಾರ ಅಂತಂದಾಗ ಈಗ ಪ್ರತಿಯೊಬ್ಬನಿಗೆ ಓಡಾಡೋ ಜಾಗದಲ್ಲಿ ಏನೋ ಒಂದು ಹೆಚ್ಚು ಕಡಿಮೆ ಆಗಿರ್ಬೋದು, ಯಾರೋ ಕಡೆಯಿಂದ ಏನೋ ಸಮಸ್ಯೆ ನಿಂಬೆಹಣ್ಣು ಕೆಲಸ ಆಗಿರ್ಬೋದು, ಸಾಮಾನ್ಯವಾಗಿ ನಡೀತಾ ಇರ್ತದೆ. ಈಗ ಮಾನವನಂತ ಹುಟ್ಟಿದ ಮೇಲೆ ಏನೋ ಒಂದು ನಡೀತಾ ಇರ್ತದೆ ಜೀವನದಲ್ಲಿ, ಕೆಟ್ಟದ್ದು ಇರ್ತದೆ, ಒಳ್ಳೇದು ಇರ್ತದೆ. ಮತ್ತೆ ದೃಷ್ಟಿಗಳು, ನಿದ್ರೆ ಬರ್ತಾ ಇಲ್ಲ, ನನಗೆ ಮೈಕೈ ತುಂಬಾ ನೋವು, ದೃಷ್ಟಿ ಆಗಿದೆ. ಹಿಂದಿನ ಕಾಲದಲ್ಲಿ ತುಂಬಾ ದೃಷ್ಟಿ ಆದಾಗ ಸಾಸಿವೆ ಮತ್ತೆ ಉಪ್ಪುಗಳು ಹಾಕಿ ಸಾಂಬಾರ್ ಪರಕೆ ಕಡ್ಡಿಗಳು ಸುಡುವಂಥದ್ದು ವಿಶೇಷವಾಗಿತ್ತು. ಆತರ ಏನೋ ಕೆಡುಕು ಸಂಬಂಧಪಟ್ಟ ಆಗಿದ್ರೆ ಮತ್ತೆ ದೃಷ್ಟಿಗಳಾಗಿದ್ರೆ ಆ ತಡೆ ಸಾಮಾನು ಅಂತ, ತಡೆ ಸಾಮಾನು ಅಂತಂದ್ರೆ ಒಂದು ತೆಂಗಿನಕಾಯಿ, ಒಂದು ಈಬತ್ತಿ ಗಟ್ಟಿ, ಮತ್ತೆ ಒಂದು ರೇಕು, ಮತ್ತೆ ಅದರಲ್ಲಿ ಒಂದು ನಿಂಬೆಹಣ್ಣು, ಮತ್ತೆ ಮೂರು ದಿವಸದ ದಾರದಲ್ಲಿ ಸುತ್ತಿರುವಂತದ್ದು ವಿಶೇಷ. ಈ ಮೂರನ್ನು ಅದನ್ನ ಇಳಿ ತೆಗೆದು ಅಲ್ಲಿ ಒಡೆದಾಗ ಅವ್ರಿಗೇನು ಕೆಡುಕು ಭಾವ ಆಗಿರ್ತದೋ ಮತ್ತೆ ಏನು ಕೆಟ್ಟ ದೃಷ್ಟಿ ಬಿದ್ದಿರ್ತದೋ ಅದು ಸಂಪೂರ್ಣವಾಗಿ ಹೋಗುವಂತದ್ದು ವಿಶೇಷವಾಗಿರುತ್ತೆ ತಡೆ ಸಾಮಾನಲ್ಲಿ.
ಹಾಗೆ ಗುರುಗಳೇ, ನಾವು ಮೇಡಮ್ ನಮಸ್ಕಾರ. ಈ ದೇವಸ್ಥಾನದಲ್ಲಿ ನಾನು ತುಂಬಾ ಜನರ ಇಂಟರ್ವ್ಯೂ ತಗೊಂಡಿದ್ದೀನಿ, ಹಾಗೆ ನಿಮ್ಮ ಇಂಟರ್ವ್ಯೂನು ತಗೊತಾ ಇದ್ದೀನಿ. ನೀವು ಹೇಳೋದೆಲ್ಲ ಯಥಾರ್ಥವಾಗಿ ಹೇಳ್ತೀರಾ?
ಹಾ, ಏನ್ ನಡೀತಾ ಇದೆ ಅದನ್ನೇ ಹೇಳ್ತೀವಿ ನಾವು.
ಹೇಳಿ ಮೇಡಮ್.
ಏನಾಗಿದೆ ಅದನ್ನೇ ಹೇಳ್ತೀವಿ.
ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ನಿಮ್ಗೆ ಆಗಿರೋದು ಒಳ್ಳೇದು, ಅದೇನಿದೆ ಯಥಾರ್ಥವಾಗಿ ಹೇಳಿ.
ನಾವು ಯೂಟ್ಯೂಬಲ್ಲಿ ನೋಡಿದ್ವಿ, ಇಲ್ಲ ಯಾರೋ ಸ್ವಲ್ಪ ಹೇಳಿದ್ರು, ಅದನ್ನೇ ಕೇಳಿ ನಮ್ಮ ಅಮ್ಮನ್ಗೆ ಹುಷಾರಿರ್ಲಿಲ್ಲ. ಅವ್ರಿಗೆ ಒಂದು ತುಂಬಾ ಕಡೆ ಒಂದು ವರ್ಷ 2 ವರ್ಷದಿಂದ ಸುತ್ತಿದೀವಿ, ಬೇಜಾನ್ ದುಡ್ಡು ಖರ್ಚು ಮಾಡಿದ್ವಿ, ವಾಸಿ ಆಗಿಲ್ಲ, ಸಾಯಂಗಾಗಿದ್ಲು. ಯಾರೋ ಹೇಳಿದ್ರೆ ಹರಕೆ ಕಟ್ಟಿದ್ವಿ ಒಂದು 3 ರೂಪಾಯಿ, ಮನೆಯಿಂದನೇ ಹರಕೆ ಕಟ್ಟಕ್ಕೆ ಹೇಳಿದ್ರು, ಮನೆಯಿಂದನೇ ಹರಕೆ ಕಟ್ಟಿದ್ವಿ. ಹರಕೆ ಕಟ್ಟಿದ್ದು ಶುಕ್ರವಾರ, ಅದು ಸಂಜೆಗೆ ಅಮ್ಮ ಫುಲ್ಲು ಊಟ ತಿನ್ನಂಗಾದ್ರು, ಊಟ ಸೇರಿ ನೀರ್ ಸೇರ್ತಿರ್ಲಿಲ್ಲ ಅಂತ ಅಮ್ಮ ಊಟ ಮಾಡಂಗಾದ್ಲು. ಮತ್ತೆ ಒಂದು ವಾರಕ್ಕೆಲ್ಲ ಫುಲ್ಲು ಬ್ಲಡ್ ಇಲ್ಲ, ಸಾಯಂಗಾಗವಳೆ ಅನ್ನೋಳು ಚೆನ್ನಾಗಾಗ್ಬಿಟ್ಲು. ಮತ್ತೆ ಕರ್ಕ ಬಂದ್ವಿ, ಒಂದು 3 ವಾರ ಸ್ನಾನ ಮಾಡಿಸಿದ್ವಿ, ದೀಪ ಹಚ್ಕೊಂಡು ಒಂದ್ 5 ವಾರ ದೀಪ ಹಚ್ಕೊಂಡ್ವಿ. ಅಮ್ಮ ಇವಾಗ ಆರಾಮಾಗಿ ಅವಳೆ, ಹೊಲ ಗದ್ದೆ ಕೆಲಸ ಮನೆ ಕೆಲಸ ಎಲ್ಲ ಮಾಡ್ಕೊತಾಳೆ. 9 ವಾರ ಬಂದ್ವಿ.
ಹೌದಾ? ಹಾಗೆ ಈಗ ಇದೇ ದೇವಸ್ಥಾನಕ್ಕೆ ಬಂದಿರೋರಲ್ಲಿ ಕೆಲವರಿಗೆ ಅಪನಂಬಿಕೆ ಇರುತ್ತೆ. ನಾನು ಇಷ್ಟು ಸರಿ ಬಂದಿದ್ದೀನಿ, ಅದು ಸರಿ ಬಂದಿದ್ದೀನಿ, ನನ್ನ ಕೆಲಸ ಆಗಿಲ್ಲ ಅನ್ನೋ ನಂಬಿಕೆ, ಅಪನಂಬಿಕೆ ಇರುತ್ತೆ. ಅಂಥವ್ರಿಗೆ ನೀವೇನು ಹೇಳ್ತೀರಾ?
ಅದು ಮನಸ್ಸಿಂದ ನಂಬಿದ್ರೆ ಕಲ್ಲುನು ಒಳ್ಳೇದು ಮಾಡುತ್ತೆ. ಅದು ಮನಸ್ಸಿಲ್ಲ ಅಂದಮೇಲೆ ತಂದೆ ತಾಯಿನೂ ಒಳ್ಳೇದು ಮಾಡಲ್ಲ ಅಂತ ಅನ್ಕೋಬಹುದು ಅಷ್ಟೇ.
ಹೌದಾ?
ಅಂದ್ರೆ ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತೀರಾ?
ಹಾ, ನಾವು ನಂಬಿದೀವಿ, ನಮ್ಗೆ ಒಳ್ಳೇದಾಗಿದೆ ಅಷ್ಟೇ. 20 ವರ್ಷ ಆಗಿದೆ ನಮ್ಮ ಮನೆ ಪಾಯ ಕಲ್ಲಿಕ್ಕಿ. ಒದ್ಲಾಡಿದೀವಿ ಒದ್ಲಾಡಿದೀವಿ. ಈ ಅಮ್ಮನ ಗರ್ಕೆ ಕಟ್ಟಿದ್ದೆ ತಡ. ಅದ್ ಹೆಂಗಾಯ್ತೋ ಗೊತ್ತಿಲ್ಲ, ಆಟೋಮೆಟಿಕ್ ಒಂದ್ ವಾರದಲ್ಲೇ ಆಗೋಯ್ತು.
ಸ್ವಂತ ಮನೆ ಆಗೋಯ್ತು.
ಹಾ, ಸ್ವಂತ ಮನೆ ಆಗಿಲ್ಲ, ಪಾಯ ಹಾಕ್ಬಿಟ್ಟಿದೀವಿ.
ಅಂದ್ರೆ ಕಟ್ತೀರಾ?
ಇನ್ನ ಇವಾಗ ಇವರೇ ಹಾಕೊಟ್ರು ಎಲ್ಲ ಸ್ಕೆಚ್, ಅದ್ ಹೆಂಗ್ ಮಾಡ್ಬೇಕೆಲ್ಲ ಹಾಕೊಟ್ರು, ಹಾಕ್ಬಿಟ್ಟಿದ್ವಿ.
ಹಾಗೆ. ಈಗ ನಂತರ ಇರೋರು ಭಕ್ತಾದಿಗಳು ಯಾರಾದ್ರೂ ಬರ್ಬೇಕು ಅಂದ್ರೆ ಆ ಬರೋರ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಮನಸ್ಸಾರೆ ನಂಬಿ ಬರ್ಬೇಕು. ಅವ್ರೇನ್ ಹರಕೆ ಕಟ್ತಾರೋ ಅದ್ ಮನಸಾರೆ ಕಟ್ಬೇಕು. ನಾವ್ ಮಾಡೋದ್ ಮಾಡ್ತೀವಿ ತಡಪ್ಪ, ಹಾವು ಮಾಡ್ತಾಳೆ ಅನ್ಬಾರ್ದು. ನಮ್ಮ ಪ್ರಯತ್ನ ನಮ್ಗಿರ್ಬೇಕು. ನಾವು ಪ್ರಯತ್ನ ಪಟ್ರೇನೆ ಆಗೋದು. ಕೂತ್ಕೊಂಡು ಬಾಬಾ ಅಂದ್ರೆ ಬರಲ್ಲ ಅಷ್ಟೇ ನಾ ಹೇಳ್ತೀನಿ.